ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ದಿನ ಅಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸವಿಯಲ್ಲಿ ಗುರುಗ್ರಹ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸವಿಯಲ್ಲಿ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾಯಿದ್ರು. ಆದರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನ ತನಕ ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಚಾರ ದ್ವಾದಶ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕೊಡ್ತಾ ಹೋಗುತ್ತೆ ಅಂತ ನೋಡೋಣ. ಅದರ ಒಂದು ಭಾಗದಲ್ಲಿ ಮಿಥುನ ರಾಶಿಯವರಿಗೆ ಈ ಸಂಚಾರದಿಂದ ಆಗುವ ಲಾಭಗಳೇನು, ನಷ್ಟಗಳೇನು ಅಂತ ನೋಡೋಣ. ಅದಕ್ಕೂ ಮುನ್ನ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಿನಲ್ಲಿ ಕೇತು ಮತ್ತು ರಾಹುವಿನ ಸಂಚಾರ ಬದಲಾವಣೆ ಆಯಿತು ಮಿಥುನ ರಾಶಿಯವರಿಗೆ. ಅಂದರೆ ಕೇತು ಚತುರ್ಥ ಸ್ಥಾನ ಅಂದರೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ರಾಹು ದಶಮ ಸ್ಥಾನ ಅಂದರೆ ಮೀನ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಅಂದರೆ ಮಿಥುನ ರಾಶಿಯಿಂದ ಚತುರ್ಥ ಸ್ಥಾನದಲ್ಲಿ ಕೇತು, ದಶಮ ಸ್ಥಾನದಲ್ಲಿ ರಾಹುವಿನ ಸಂಚಾರ. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಒಂದು ಕೇಂದ್ರ ಸ್ಥಾನ ಅಂತ ಕರಿತೀವಿ. ಅಂದರೆ ಮಿಥುನ ಅಂದರೆ ಯಾವುದೇ ಒಂದು ರಾಶಿ ಅಥವಾ ಲಗ್ನದಿಂದ ಒಂದು, ನಾಲ್ಕು, ಏಳು, ಹತ್ತನೇ ಸ್ಥಾನಗಳನ್ನು ಕೇಂದ್ರ ಸ್ಥಾನಗಳು ಅಂತ ಕರಿತೀವಿ. ಈ ಒಂದು ಕೇಂದ್ರ ಸ್ಥಾನಗಳಲ್ಲಿ ಪಾಪಗ್ರಹಗಳು ಬಂದಾಗ, ಅದು ಕೇತುವಿನಂತಹ ಗ್ರಹ ಬಂದಾಗ, ಕೇತುವಿನಂತಹ ಗ್ರಹ ಅಂತ ನಾನು ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದರೆ, ಕೇತುವಿಗೆ ತಲೆ ಇಲ್ಲ, ತಲೆ ಇರುವುದಿಲ್ಲ, ಹೆಡ್ಲೆಸ್ ಅಂತ ಕರಿತೀವಿ. ಓನ್ಲಿ ಬಾಡಿ ಇರುತ್ತೆ, ಕೇವಲ ಶರೀರ ಮಾತ್ರ ಇರುತ್ತೆ, ಅಂದರೆ ತಲೆ ಇರುವುದಿಲ್ಲ. ಈ ಚತುರ್ಥ ಸ್ಥಾನದಲ್ಲಿ ಕೇತುನ ಸಂಚಾರ ಏನು ಈ ಮಿಥುನ ರಾಶಿಯವರಿಗೆ ನಡೀತಾ ಇತ್ತೋ, ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಇಷ್ಟು ದಿನಗಳು ಕೂಡ ಈ ಮಿಥುನ ರಾಶಿಯವರಿಗೆ ಡೊಮ್ಯಾಸ್ಟಿಕ್ ಲೈಫಲ್ಲಿ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. ಅಂದರೆ ತಲೆ ಇಲ್ಲದ ಗ್ರಹ ಚತುರ್ಥ ಸ್ಥಾನದಲ್ಲಿ ಬಂದಾಗ, ಚತುರ್ಥ ಸ್ಥಾನ ಅಂದ್ರೇನು? ಸಂತೋಷ, ಮನೆ, ಮನೆಯಲ್ಲಿರ್ತಕ್ಕಂತಹ ಸಂತೋಷ, ಮನೆಯಲ್ಲಿರ್ತಕ್ಕಂತಹ ವಸ್ತುಗಳು, ಗೃಹ ಉಪಕರಣ ಉಪಕರಣಗಳು, ವಾಹನಗಳು, ಕಾರ್ಗಳು, ಎಜುಕೇಷನ್, ವಿದ್ಯಾರ್ಥಿ, ಮತ್ತು ಆಮೇಲೆ ತಾಯಿಯ ಮನೆ ಅಂತ ಕರಿತೀವಿ.
ಇಲ್ಲಿ ಈ ಒಂದು ಏರಿಯಾ ಏನಿದೆ, ಮತ್ತು ಸುಖಸ್ಥಾನ ಅಂತಲೂ ಕರಿತೀವಿ, ಈ ಏರಿಯಾ ಏನಿದೆ ಎಲ್ಲನೂ ಕೂಡ ಡ್ಯಾಮೇಜ್ ಆಗಿರುತ್ತೆ. ಯಾಕೆಂದರೆ ತಲೆ ಇಲ್ಲದ ಗ್ರಹ ಕೇತು. ಕೇತುವಿಗೆ ಏನಪ್ಪ ಅಂದರೆ ಸುಮ್ಮನೆ ಸುಮ್ಮನೆ ಇರೋದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇ ಇರ್ತಕ್ಕಂಥದ್ದು, ನಂಬಿದ್ರೆ ಪೂರ್ತಿಯಾಗಿ ನಂಬೋದು, ಇಲ್ಲ ಅಂದರೆ ಸುಮ್ಮನೆ ನಂಬದೇ ಇರ್ತಕ್ಕಂಥದ್ದು. ಯಾವುದನ್ನೋ ಒಂದು ವಿಚಾರ ತಗೊಳ್ಳಿ, ದೇವ್ರಿದ ದೇವ್ರಿದ್ದಾನೆ ಅಂತ ಹೇಳೋನು ಕೇತುನೇ, ದೇವ್ರಿಲ್ಲ ಅಂತ ವಾದಿ ಮಾಡೋನು ಕೂಡ ಕೇತುವನೇ. ಯಾಕೆಂದರೆ ಆ ಥರ ಇರುತ್ತೆ, ತಲೆ ಇಲ್ಲ ಅವ್ರಿಗೆ. ಯಾವ ಗ್ರಹ ಆ ಕೇತುವನ್ನು ನೋಡ್ತಾ ಇರುತ್ತೋ ಆ ಕೇತು ಆ ಥರ ರಿಯಾಕ್ಟ್ ಮಾಡ್ತಾರೆ. ಸೊ ಇಲ್ಲಿ ನಮಗೆ ಇಷ್ಟು ದಿನ ಈ ಮಿಥುನ ರಾಶಿಯವರಿಗೆ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಯಾವುದೋ ಒಂದು ವಿಚಾರ, ಈ ಹತ್ತನೇ ಮನೆಯಲ್ಲಿ ದ ನಮಗೆ ರಾಹು ಗ್ರಹ ಇರ್ತಕ್ಕಂಥದ್ದು, ಉದ್ಯೋಗದಲ್ಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಮನೆಯಲ್ಲಿ ಬಂದರೆ ಈ ಕಡೆ ಮನೆಯಲ್ಲೂ ಕೂಡ ಯಾವುದಕ್ಕೂ ತಲೆ ಹಾಕದೇ ಇರ್ತಕ್ಕಂಥದ್ದು, ಅಂದರೆ ಏನು ತಲೆ ಕೆಡಿಸ್ಕೊಳ್ದಂಗೆ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಕ್ಕಂಥದ್ದು, ಏನಾದರೂ ತೊಗೊಂಬ ಅಂತ ಹೇಳಿದ್ರು ರೆಸ್ಪಾನ್ಸ್ ಮಾಡೋದಿಲ್ಲ. ಉದ್ಯೋಗದಲ್ಲೂ ಅಷ್ಟೇ ಏನೋ ಒಂಥರ ಇರ್ರೆಸ್ಪಾನ್ಸಿಬಿಲಿಟಿ, ಅಂದರೆ ಏನು ಬಿಡು ನೋಡಿದ್ರಾಯ್ತು ಮಾಡಿದ್ರಾಯ್ತು ಅನ್ನೋ ಒಂದು ಭಾವನೆ ಎಲ್ಲೋ ಒಂದು ಕಡೆ ಸುಮ್ಮನೆ ಇರ್ತಕ್ಕಂಥದ್ದು. ಆಮೇಲೆ ವಾಹನ ಏನಾದರೂ ಒಂದು ಕ ಪದೇ ಪದೇ ಕೈ ಕೊಡ್ತಕ್ಕಂಥದ್ದು, ಇವರೇನಾದರೂ ವಾಹನ ಏನಾದರೂ ತೊಗೊಂಡಿದ್ದ ಪಕ್ಷದಲ್ಲಿ ಪದೇ ಪದೇ ಕೈ ಕೊಡ್ತಕ್ಕಂಥದ್ದು, ಮನೆಯಲ್ಲಿ ಏನೋ ಒಂಥರ ಸಂತೋಷ ಇಲ್ಲದೆ ಇರ್ತಕ್ಕಂಥದ್ದು, ಇವ್ರು ಹೋಗಿ ಸುಮ್ಮನೆ ಕುತ್ಕೊಂಡಿರ್ತಕ್ಕಂಥದ್ದು, ಯಾರ ಜೊತೆನೂ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಬಾರದೇ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. Domestic life, happiness, comfort. Comfort ಅಂದರೆ ಏನು? ಗೃಹ ಉಪಕರಣಗಳು. ಮನೇಲಿ ಬಂದ ತಕ್ಷಣ ಒಳ್ಳೆಯ ಫ್ರಿಜ್ಜು, ಎ ಸಿ, ಸೊ ಈ ಥರ ಕಂಫರ್ಟು. ಮನೆಯಲ್ಲಿ ಬಂದ ತಕ್ಷಣ ಎಲ್ಲ ರೀತಿಯಾದಂತಹ ಕಂಫರ್ಟ್ಗೆ ನಾವು ನಾಲ್ಕನೇ ಮನೆ ಅಂತ ಕರಿತೀವಿ. ಅದಕ್ಕೆ ನಾವು ಸುಖ ಸ್ಥಾನ ಅಂತ ಕರಿತೀವಿ. ನಾಲ್ಕನೇ ಮನೆಯಲ್ಲಿ ಈ ಒಂದು ಶುಕ್ರ ಮತ್ತು ಆಮೇಲೆ ಈ ಗುರುವಿನಂತಹ ಗ್ರಹಗಳು ಇದ್ದಾಗ, ಬುಧನಂತಹ ಗ್ರಹಗಳಿದ್ದಾಗ ಮನೆಯಲ್ಲಿ ಎಲ್ಲ ತರಹದ ಸೌಲ ಸೌಲಭ್ಯಗಳು, ಗೃಹ ಉಪಕರಣಗಳು, ಫ್ರಿಡ್ಜು, ಒಳ್ಳೆ ಕಾರು ಎಲ್ಲ ಇರುತ್ತೆ. ಆದರೆ ಇಲ್ಲಿ ಕೇತುವಂತಹ ಗ್ರಹಗಳು ತಲೆ ಕೆಡಿಸ್ಕೊಳೋದಿಲ್ಲ. ಕಾರಿದ್ರೆ ಏನು ಬಿಡು, ನಡ್ಕೊಂಡು ಹೋಗೋಣ ಅನ್ನೋ ಒಂದು ಒಂದು ಭಾವನೆ ಬಂದಿರುತ್ತೆ. ಫ್ರಿಡ್ಜ್ ಇಲ್ಲ ಅಂದರೆ ಏನು, ಹಂಗೆ ಕುಡಿದ್ಬಿಡೋಣ ನೀರು ಅಂತ ಬ ಆ ಒಂದು ಭಾವನೆ ಬಂದ್ಬಿಡುತ್ತೆ. ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ತಲೆನೇ ಇಲ್ಲದೆ ಗ್ರಹ ಚತುರ್ಥ ಸ್ಥಾನದಲ್ಲಿ ಬಂದು ಕುಳಿತಾಗ ಸ್ವಲ್ಪ ಅದರ ಕಡೆ ವ್ಯಾಮೋಹ ಆಗಲಿ ಗಮನ ಆಗಲಿ ಇರುವುದಿಲ್ಲ. ಸೊ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಕೇತು ಕುತ್ಕೊಂಡು ದಶಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಏನೋ ಒಂದು ಅಸಮಾಧಾನ, ಕೊರತೆ, ಏನಾದರೂ ಒಂದು ತೊಂದರೆಗಳು, ಮತ್ತು ಮನೆ ಚೇಂಜ್ ಮಾಡೋಣ ಅನ್ನೋ ಒಂದು ಥಾಟ್ ಬರ್ತಕ್ಕ ಥಿಂಕಿಂಗು, ಯೋಚನೆ ಬರ್ತಕ್ಕಂಥದ್ದು, ಅಥವಾ ಮನೆ ಓನರೇ ಸುಮ್ಮನೆ ಹೋಗಪ್ಪ ನೀನು ಬೇರೆ ಮನೆ ನೋಡ್ಕ ಅಂತ ಹೇಳ್ತಕ್ಕಂಥದ್ದು, ಈ ಥರ ಅವ್ರು ಹೇಳಿದ್ರೂ ತಲೆ ಕೆಡಿಸ್ಕೊಳ್ದೆ ನಾ ನೋಡೋಣ ಬಿಡು ಸರ್ ಯಾವುದು ಮನೆ ಸಿಕ್ಕಿಲ್ಲ ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಕ್ಕಂಥದ್ದು, ಈ ಥರ ಡೈರೆಕ್ಷನ್ ಇರೋದಿಲ್ಲ. ಏನು ಮಾಡಬೇಕು, ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಡೈರೆಕ್ಷನ್ ಇರೋದಿಲ್ಲ. ಯಾಕೆಂದರೆ ತಲೆನೇ ಇರೋದಿಲ್ವಲ್ಲ, ಯೋಚನೆ ಮಾಡೋ ಶಕ್ತಿ ಇರೋದಿಲ್ಲ ಕೇತು ಗ್ರಹಕ್ಕೆ. ಸೊ ಕೇತು ನಾಲ್ಕನೇ ಮನೇಲಿ ಕುತ್ಕೊಂಡಾಗ ಈ ತರಹ ಫಲಿತಾಂಶಗಳು, ಈ ಥರ ಫಲಿತಾಂಶಗಳನ್ನು ಇಷ್ಟೂ ದಿನ ಕೂಡ ನೀವು ಅನುಭವಿಸ್ಕೊಂತ ಬರ್ತಾ ಇದ್ದೀರಾ. ಆದರೆ ಯಾವಾಗ ಮೇ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಿಂದ ಗುರುಗ್ರಹ ವೃಷಭ ರಾಶಿ ಅಂದರೆ ಮಿಥುನ ರಾಶಿಯಿಂದ ವ್ಯಯಸ್ಥಾನಕ್ಕೆ ಬಂದಾಗ ಗುರುವಿನ ದೃಷ್ಟಿ ಯಾವ ಮನೆಯಲ್ಲೇ ಬೀಳ್ತಾ ಇದೆ? ಗುರು ವೃಷಭ ರಾಶಿಯಲ್ಲಿ ಕುತ್ಕೊಂಡು ಕನ್ಯಾ ರಾಶಿಯನ್ನು ನೋಡ್ತಾ ಇದ್ದಾರೆ, ಆಮೇಲೆ ವೃಶ್ಚಿಕ ರಾಶಿಯನ್ನ ನೋಡ್ತಾ ಇದ್ದಾರೆ, ಆಮೇಲೆ ಆಮೇಲೆ ಮಕರ ರಾಶಿಯನ್ನ ನೋಡ್ತಾ ಇದ್ದಾರೆ. ನೋಡಿ, ಮಿಥುನ ರಾಶಿಯಿಂದ ವ್ಯಯಸ್ಥಾನ ಆಗುತ್ತೆ. ವ್ಯಯಸ್ಥಾನದಲ್ಲಿ ಗುರು ಬಂದಾಗ ಗುರು ಬಲ ಇರುವುದಿಲ್ಲ. ನೆನಪಲ್ಲಿ ಇಟ್ಕೊಂಬಿಡಿ ಸ್ನೇಹಿತರೆ, ಮಿಥುನ ರಾಶಿಯವರಿಗೆ ತುಂಬ ಎದುರಿಸಿರ್ತಾರೆ, ಗುರುಬಲ ಇರೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಒಪ್ಕೊಂತೀನಿ, ಮಿಥುನ ರಾಶಿಯವರಿಗೆ ಈ ಈ ವರ್ಷ ಗುರುಬಲ ಇರುವುದಿಲ್ಲ. ಆದರೆ ಗುರುವಿನ ದೃಷ್ಟಿ ಯಾವ ಮನೆಗೆ ಬೀಳ್ತಾ ಇದೆ? ಚತುರ್ಥ ಮನೆಗೆ ಬೀಳ್ತಾ ಇದೆ, ನಾಲ್ಕನೇ ಮನೆಗೆ ಬೀಳ್ತಾ ಇದೆ. ಅಂದರೆ ಕೇತುವಿನ ಕೇತು ಕುತ್ಕೊಂಡಿದ್ದಾನಲ್ವಾ, ಆ ಕೇತು ಮನೆಗೆ ಬೀಳ್ತಾ ಇದೆ. ಆಮೇಲೆ ಆರನೇ ಮನೆಗೆ ಬೀಳ್ತಾ ಇದೆ ವೃಶ್ಚಿಕ ರಾಶಿ, ನಿಮ್ಮ ಒಂದು ರಾಶಿಯಿಂದ ಆರನೇ ಮನೆ ವೃಶ್ಚಿಕ ರಾಶಿಗೆ ಬೀಳ್ತಾ ಇದೆ. ಆಮೇಲೆ ಎಂಟನೇ ಮನೆಗೆ ಬೀಳ್ತಾ ಇದೆ. ನೋಡಿ, ಆರು ನಾಲ್ಕು ಎಂಟನೇ ಮನೆಗೆ ಬೀಳ್ತಾ ಇದೆ. ಇಲ್ಲಿ ಏನಾಗುತ್ತೆ, ಈ ಒಂದು ಗುರುಗ್ರಹ ವ್ಯಯಸ್ಥಾನದಲ್ಲಿ ಬಂದು ಕುತ್ಕೊಂಡಾಗ ಆಕಸ್ಮಿಕವಾಗಿ ಖರ್ಚುಗಳು ಉಂಟಾಗ್ತಾ ಹೋಗುತ್ತೆ. ಅದು ಯಾವ ಥರ ಅಂತ ನೋಡ್ಕೊಂಡು ನೋಡ್ಕೊಳ್ಳೋಣ. ಆಮೇಲೆ ಇಲ್ಲಿ ನಿಮ್ಮ ಒಂದು ರಾಶಿಗೆ ಮಿಥುನ ರಾಶಿಯಿಂದ ಗುರು ಎಷ್ಟನೇ ಮನೆ ಅವರು ಆಗ್ತಾರೆ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಕುತ್ಕೊಂಡಾಗ ಈ ಒಂದು ಕೆಲಸದ ಒಂದು ವಿಚಾರದಲ್ಲಿ ಯಾವಾಗ ಗುರು ಕೇತುವನ್ನು ನೋಡ್ತಾರೋ, ಗುರು ಕೇತುವನ್ನು ನೋಡಿದಾಗ ಗುರು ಡೈರೆಕ್ಷನ್, ಗುರು ಮೋಟಿವೇಟ್ ಮಾಡ್ತಾರೆ, ಗುರು ಹೇಳ್ತಾರೆ ಕೇತುವಿಗೆ, ಸೊ ಈ ಡೈರೆಕ್ಷನಲ್ಲಿ ಹೋಗಪ್ಪ, ಈ ಡೈರೆಕ್ಷನಲ್ಲಿ ಹೋಗು, ಯಾಕೆ ಕುತ್ಕೊಂಡಿದ್ಯಾ, ಯಾಕೆ ಸುಮ್ಮನೆ ಕುತ್ಕೊಂಡಿದ್ಯಾ. ಈಗ ನಾವು ಟೀಚರ್ಸಲ್ಲಿ, ನಾವು ಸ್ಕೂಲಲ್ಲಿ ಹುಡುಗರು ಡಲ್ ಆಗಿದ್ದಾಗ ಟೀಚರ್ಸು ಗುರುಗಳು ಹೇಳ್ತಾ ಇರ್ತಾರೆ, ಯಾಕಪ್ಪ ಡಲ್ ಇದೆಯಾ, ಪುಸ್ತಕ ತೆಗಿ, ಓದ್ಕೋ. ಹಂಗೆ ಡೈರೆಕ್ಷನ್ ಸಿಗ್ತಾ ಹೋಗುತ್ತೆ ಕೇತುವಿಗೆ. ನಾನು ಏನು ಮಾಡಬೇಕು, ಏನು ಮಾಡಬೇಕು, ಬ್ಯಾಲೆನ್ಸ್ ಏನಿದೆ, ಕೆಲಸದ ಕೆಲಸ ಮಾಡೋ ಜಾಗದಲ್ಲಿ ಏನಿನ್ನೂ ಬಾಕಿ ಉಳಿದಿದೆ, ಯಾವ ಕೆಲಸ ಮಾಡಬೇಕು, ಈ ಥರ ನಿಮಗೆ ಒಂದು ಡೈರೆಕ್ಷನ್ ಸಿಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಗೃಹ ಬದಲಾವಣೆ ಸಾಧ್ಯತೆ ಇರುತ್ತೆ. ಆಮೇಲೆ ವಾಸಸ್ಥಳ ಬದಲಾವಣೆ ಆಗಿರಬಹುದು ಅಥವಾ ವಾಸಸ್ಥಾನ ಬದಲಾವಣೆ. ಅಂದರೆ ಇವಾಗ ಎಲ್ಲೆಲ್ಲೋ ಕೆಲಸ ಮಾಡ್ತಾ ಇರ್ತೀರ, ಬೇರೆ ಊರಿಗೆ ಹೋಗಿ ಕೆಲಸ ಮಾಡಬೇಕಾಗಿರೋ ಒಂದು ಸಂದರ್ಭ ಬರುತ್ತೆ. ಅಥವಾ ಫಾರಿನ್ ಟ್ರಾವೆಲ್, ದೂರದ ಊರುಗಳಿಗೆ ಹೋಗಿ ಕೆಲಸ ಮಾಡುವ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ಶುಭ ಕಾರ್ಯಗಳಿಗೆ ಖರ್ಚು ಮಾಡಿದ್ರು ಕೂಡ ಆರೋಗ್ಯದ ವಿಚಾರದಲ್ಲಿ ತುಂಬ ಜಾಗ್ರತೆಯಾಗಿರಬೇಕು. ಯಾರ ಒಂದು ಆರೋಗ್ಯದ ವಿಚಾರದಲ್ಲಿ, ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದ ವಿಚಾರದಲ್ಲಿ ಈ ವರ್ಷ ಜಾಗ್ರತೆಯಾಗಿರಬೇಕು. ಅವರಿಗೋಸ್ಕರ ಸ್ವಲ್ಪ ದುಡ್ಡು ಖರ್ಚು ಮಾಡ್ತಕ್ಕಂತಹ ಸಾಧ್ಯತೆ ಇರುತ್ತೆ.
ಆಮೇಲೆ ಗೃಹ ಉಪಕರಣಗಳಿಗೆ ಜಾಸ್ತಿ ಹೊಸ ಖರ್ಚು ಮಾಡೋ ಒಂದು ಸಾಧ್ಯತೆ ಇರುತ್ತೆ. ನೀವೇನಾದರೂ ಮನೆ ತಗೋ ತಗೋಬೇಕು ಅಂದ್ರೂ ಎರಡು ಲಕ್ಷ ಹತ್ತು ಲಕ್ಷ ಜಾ ಎರಡು ಲಕ್ಷದಿಂದ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನೀವೇನಾದರೂ ಒಂದು ಮೂವತ್ತು ಲಕ್ಷಕ್ಕೆ ಮನೆ ಮೊದಲೇ ನೀವು ಕೇಳಿದಿದ್ರೆ ಮೂವತ್ತು ಲಕ್ಷಕ್ಕೆ ಸಿಗ್ತಾ ಇತ್ತು, ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ ನೀವೇನಾದರೂ ಮನೆ ತೊಗೊಳಕ್ಕೆ ಹೋದಾಗ. ಅಂದರೆ ಕೆ ಅಂದರೆ ಒಂದಕ್ಕೆ ಡಬಲ್ ನೀವು ಅಮೌಂಟ್ನ ಖರ್ಚು ಮಾಡಬೇಕಾಗುತ್ತೆ. ಸೊ ಆ ಥರ ಒಂದು ಪರಿಸ್ಥಿತಿ. ಆಮೇಲೆ ಸ್ವಲ್ಪ ಪ್ರಯಾಣಗಳು ಜಾಸ್ತಿ ಮಾಡ್ತೀರಾ, ತೀರ್ಥಕ್ಷೇತ್ರಗಳ ದರ್ಶನ ಮಾಡೋದಕ್ಕೂ ಕೂಡ ಇಲ್ಲಿ ಅವಕಾಶ ಇರುತ್ತೆ. ಆದಷ್ಟು ಗೃಹದಿಂದ ಹೊರಗಡೆನೇ ಇರ್ತೀರಾ ಈ ಒಂದು ವರ್ಷ. ಸ್ವಲ್ಪ ಹುಷಾರಾಗಿರಬೇಕು ಆರೋಗ್ಯದ ವಿಚಾರದಲ್ಲಿ ಮಾತನಾಡಬೇಕಾದ್ರೆ. ಆಮೇಲೆ ನಿಮ್ಮ ಒಂದು ಶತ್ರುಗಳ ಬಗ್ಗೆ ಒಂದು ವಿಚಾರ ಅಂದರೆ ಹುಷಾರಾಗಿರ್ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ವಾಹನ ಓಡಾಡಬೇಕಾದ್ರೆ ಈ ಥರ ಒಂದು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಈ ಕೊಲೆಸ್ಟ್ರಾಲ್ ಇರ್ತಕ್ಕಂಥವ್ರು, ಬಿ ಪಿ ಇರ್ತಕ್ಕಂಥವ್ರು, ಆಮೇಲೆ ಮಧುಮೇಹ ಯಾರಿಗಿರುತ್ತೋ ಅವರೆಲ್ಲನೂ ಕೂಡ ತುಂಬ ಹುಷಾರಾಗಿ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಹೋದ ಪಕ್ಷದಲ್ಲಿ ಶುಭ ಫಲಿತಾಂಶಗಳು ಪಡಿಬೋದು. ಇಲ್ಲಿ ಗೃಹ ಏನು ನಾಲ್ಕು ನಾಲ್ಕನೇ ಮಾಲ ಕೇತು ಇದನ್ನಲ್ವಾ, ಆ ಕೇತು ಗ್ರಹಕ್ಕೆ ಗುರುವಿನ ದೃಷ್ಟಿ ಬೀಳೋದೊಂದೇ ನಿಮಗೆ ಪ್ಲಸ್ ಪಾಯಿಂಟು. ಅಂದರೆ ಸ್ವಲ್ಪ ಮಾರ್ಗ ತೋರಿಸ್ತಾ ಹೋಗ್ತಾರೆ, ನೀವು ಈ ಥರ ಹೋಗಿ ಕೆಲಸ ಮಾಡೋ ಜಾಗದಲ್ಲಿ ತೊಂದರೆ ಆದ್ರೂ ಕೂಡ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ಕೊಳೋದಕ್ಕೆ ನಿಮಗೆ ಪ್ರೇರೇಪಣೆ ಕೊಡ್ತಾ ಹೋಗುತ್ತೆ ಮನಸ್ಸು ಅಂತಕ್ಕಂಥದ್ದು. ಏ ಅವ್ರು ಬೈತಾರೆ ಬಿಡಿ, ಯಾವುದಕ್ಕೂ ಸುಮ್ಮನೆ ಬೈತಾ ಇರ್ತಾರೆ, ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅಂತಕ್ಕಂತಹ ಭಾವನೆ ಬೀಳುತ್ತೆ. ಅದೇ ಕೇತು ಒಬ್ಬನೇ ಇದ್ದಾಗ, ಕೇತು ಗ್ರಹದ ಮೇಲೆ ಬೇರೆ ಗ್ರಹಗಳ ದೃಷ್ಟಿ ಇಲ್ಲದೆ ಇದ್ದಾಗ, ಅಯ್ಯೋ ನನ್ನ ಬೈದ್ಬಿಟ್ರು, ನನ್ನನ್ನು ಈ ಥರ ಅಂದ್ಬಿಟ್ರು, ನಾನು ಎಷ್ಟು ಕೆಲಸ ಮಾಡಿದ್ರು ನಾನು ಬೈತಾ ಇದ್ದಾರೆ ಅಂತಕ್ಕಂಥ ದುಃಖದ ಭಾವನೆ ಬರುತ್ತೆ. ಆದರೆ ಗುರು ದೃಷ್ಟಿ ಇದೆ, ಸೊ ಅದು ಬೈದರೆ ಅಯ್ಯೋ ನಾನು ಕರೆಕ್ಟಾಗೇ ಮಾಡಿದ್ದೀನಿ, ನಾನು ಕೆಲಸ ಮಾಡಿರೋದಕ್ಕೆ ಚೆನ್ನಾಗಿದೆ, ಕರೆಕ್ಟಾಗಿದೆ ಅಂತ ನಿಮಗೆ ನೀವೇ ಸಮ ಸಮಾಧಾನ ಮಾಡ್ಕೊಳ್ತಕ್ಕ ಮಾಡ್ಕೊಳೋದಕ್ಕೆ ಇಲ್ಲಿ ಅವಕಾಶ ಸಿಗ್ತಾ ಹೋಗುತ್ತೆ. ಈ ಒಂದು ಆರೋಗ್ಯದ ವಿಚಾರದಲ್ಲಿ, ಆಮೇಲೆ ಧನ ಆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಆಗಿರಿ. ಆಮೇಲೆ ನಿಮ್ಮ ಪಾರ್ಟ್ನರ್ ವಿಷ ವಿಷಯದಲ್ಲಿ, ಪಾರ್ಟ್ನರ್ಶಿಪ್ ಬಿಸ್ ಬಿಸ್ನೆಸ್ ವಿಷಯದಲ್ಲಿ ಸ್ವಲ್ಪ ಜಾಗೃತಿ ಆಗಿರೋದು ಉತ್ತಮ. ಈ ಮಿಥುನ ರಾಶಿಯವರು ತಪ್ಪದೆ ನೋಡಿ, ಪ್ರತಿ ಗುರುವಾರ ರಾಯರ ಮಠಕ್ಕೆ ಅಥವಾ ಈ ಒಂದು ದತ್ತಾತ್ರೇಯ ಸ್ವಾಮಿಗೆ ಎಳನೀರು ಅಭಿಷೇಕ, ಮೊಸರಿನ ಅಭಿಷೇಕ, ಅರಿಶಿನ ನೀರಿನಲ್ಲಿ ಅಭಿಷೇಕ ಮಾಡಿಸೋದು ಮರಿಬೇಡಿ. ಒಂದು ನಲವತ್ತೆರಡು ದಿನ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಪುಸ್ತಕವನ್ನು ಓದೋದಕ್ಕೆ ಪ್ರಯತ್ನ ಪಡಿ. ರಾಹು ಕೇತುವಿನ ಶಾಂತಿಯನ್ನು ಮಾಡ್ಕೊಳ್ಳಿ. ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಅಂತಕ್ಕಂತಹ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.